ನೋಡಿ, ನಾನು ಮುಂಚೆನೇ ಹೇಳಿದ್ದೆ, ಮೀನು ಕ ಸಮುದ್ರದಲ್ಲಿರೋ ಮೀನಿನ ಹೆಜ್ಜೆನೂ ದೇವೇಗೌಡರ ನಡೆನೂ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಳಿದ್ದೆ ನಾನು. ಅದು ಮಾತು ನಿಜ ಆಗಿದೆ, ಆಯಿತಾ? ಕಾಂಗ್ರೆಸ್ನವರು ಕೂಗಲಿಲ್ಲ, ಜೆ ಡಿ ಎಸ್ ಕ ಬಿ ಜೆ ಪಿಯವರು ಕೂಗಲಿಲ್ಲ. ಸುಮ್ಮನೆ ಅವ್ರಿಗೆ ಹೆಂಗೆ ಬೇಕು ಹಂಗೆ ತಾಳ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ್ದಾರೆ. ಅಲ್ಲೇ ಟಿಕೆಟ್ ಮೇಲೆ ಗೆದ್ದಿದ್ರು ಅಲ್ಲೇ ಉಳ್ಕೋತಾರೆ. ಅದರ ಸ್ಪೆಷಾಲಿಟಿ ಏನಿದೆ?
ನೀವು ಅಪ್ರೋಚ್ ಮಾಡಿಲ್ಲ?
ನೋ, ನಾವ್ಯಾರು ಅಪ್ರೋಚ್ ಮಾಡಲಿಲ್ಲ.
ಕಾಂಗ್ರೆಸ್ನವರು ಕರೆದಿಲ್ಲ ಅಂತೀರಿ?
ಯಾರು ಅದು ನನಗೆ ಗೊತ್ತಿಲ್ಲ, ನಾವ್ಯಾರು ಕೂಗಿರಲಿಲ್ಲ.
ಕಾಂಗ್ರೆಸ್ನವರು.
ನಾವೇನಂದರೆ ಮೈಸೂರು ಜಿಲ್ಲಾ ಉಸ್ತುವಾರಿ ಅವರು ಶಾಸಕರು ಪಕ್ಷಭೇದ ಮರೆತು ಎಲ್ಲರ ಜೊತೆಯಲ್ಲಿ ವಿಶ್ವಾಸದಿಂದ ಇದ್ದೀನಿ ಅಷ್ಟೇ. ನೋಡಿ, ನಾನು ಮುಂಚೆನೇ ಹೇಳಿದ್ದೆ, ಮೀನು ಕ ಸಮುದ್ರದಲ್ಲಿರೋ ಮೀನಿನ ಹೆಜ್ಜೆನೂ ದೇವೇಗೌಡರ ನಡೆನೂ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಳಿದ್ದೆ ನಾನು. ಅದು ಮಾತು ನಿಜ ಆಗಿದೆ, ಆಯಿತಾ? ಕಾಂಗ್ರೆಸ್ನವರು ಕೂಗಲಿಲ್ಲ, ಜೆ ಡಿ ಎಸ್ ಕ ಬಿ ಜೆ ಪಿಯವರು ಕೂಗಲಿಲ್ಲ. ಸುಮ್ಮನೆ ಅವ್ರಿಗೆ ಹೆಂಗೆ ಬೇಕು ಹಂಗೆ ತಾಳ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ್ದಾರೆ. ಅಲ್ಲೇ ಟಿಕೆಟ್ ಮೇಲೆ ಗೆದ್ದಿದ್ರು ಅಲ್ಲೇ ಉಳ್ಕೋತಾರೆ. ಅದರ ಸ್ಪೆಷಾಲಿಟಿ ಏನಿದೆ?
ನೀವು ಅಪ್ರೋಚ್ ಮಾಡಿಲ್ಲ?
ನೋ, ನಾವ್ಯಾರು ಅಪ್ರೋಚ್ ಮಾಡಲಿಲ್ಲ.
ಕಾಂಗ್ರೆಸ್ನವರು ಕರೆದಿಲ್ಲ ಅಂತೀರಿ?
ಯಾರು ಅದು ನನಗೆ ಗೊತ್ತಿಲ್ಲ, ನಾವ್ಯಾರು ಕೂಗಿರಲಿಲ್ಲ.
ಕಾಂಗ್ರೆಸ್ನವರು.
ನಾವೇನಂದರೆ ಮೈಸೂರು ಜಿಲ್ಲಾ ಉಸ್ತುವಾರಿ ಅವರು ಶಾಸಕರು ಪಕ್ಷಭೇದ ಮರೆತು ಎಲ್ಲರ ಜೊತೆಯಲ್ಲಿ ವಿಶ್ವಾಸದಿಂದ ಇದ್ದೀನಿ ಅಷ್ಟೇ.